ಮೈಸೂರು ಮತ್ತು ಕೊಡಗು ಪಾರ್ಲಿಮೆಂಟಲ್ಲಿ ಅಲ್ಪ ಮಟ್ಟದ ಹಿನ್ನಡೆ ಆಗಿದೆ. ನಾವು ದೊಡ್ಡ ಮಟ್ಟದ ಓಟನ್ನು ನಾವು ತಗೊಂಡಿದ್ದೀವಿ. ಆದರೆ ನಾವು ಇದರಲ್ಲೂ ಕೂಡ ಒಂದು 35-40 ಸಾವಿರ ಅಂತರದಲ್ಲಿ ನಾವು ಗೆಲ್ತೀವಿ ಅಂತ ಎಲ್ಲ ಕ್ಯಾಲ್ಕುಲೇಷನ್ ಇತ್ತು. ಭಾರಿ ಸಂಘಟಿತ ಹೋರಾಟ ಮತ್ತು ಸಾಮೂಹಿಕವಾಗಿ siddaramaiah ಸಾಹೇಬರು ಭಾರಿ ಸೀರಿಯಸ್ ಆಗಿ, KPCC ಅಧ್ಯಕ್ಷರು ಇವರೆಲ್ಲ ಭಾರಿ ಸೀರಿಯಸ್ ಆಗಿ, ಪ್ರತಿ MLAಗಳು ಭಾರಿ ಸೀರಿಯಸ್ ಆಗಿ ಕ್ಯಾನ್ವಾಸ್ ಮಾಡಿದ್ವಿ. ಮತ್ತು ಭಾರಿ ಪ್ಲ್ಯಾಂಡಾಗಿ, BJPಗಿಂತ ಅತ್ಯಂತ ಪ್ಲ್ಯಾಂಡಾಗಿ ನಾವು ಈ ಚುನಾವಣೆ ನಡೆಸ್ತೀವಿ. ಪ್ರತಿ ಕಾರ್ಯಕರ್ತರು, ಪ್ರತಿ ಮುಖಂಡರು, ಪ್ರತಿ ಪದಾಧಿಕಾರಿಗಳು ಭಾರಿ ಶ್ರಮ ವಹಿಸಿದ್ರು. ಆ ಶ್ರಮಕ್ಕೆ ತಕ್ಕಾಗೆ ನಮಗೆ ಗೆಲುವು ಆಗಲಿಲ್ಲ, ಅದಕ್ಕೆ ಬೇಜಾರಿದೆ. ಆದರೆ ದೊಡ್ಡ ಮಾರ್ಜಿನ್ ಏನಲ್ಲ, ಕಡಿಮೆ ಮಾರ್ಜಿನ್. ಆದರೆ ಇದು ತಾತ್ಕಾಲಿಕವಾದಂಥ ಹಿನ್ನಡೆ ಅಷ್ಟೇ. ಯಾಕೆಂದರೆ ಕಳೆದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಮೈಸೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ 62% ಓಟನ್ನು ಈ ಜನ ಕೊಟ್ಟಿದ್ದಾರೆ, 62% ಅಂದರೆ 45 ವರ್ಷಗಳ ನಂತರ. ಆದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು. ಅದರಿಂದ ನಾವು ಇದರಲ್ಲಿ ಹಿನ್ನಡೆ ಅಂತ ನಾವು ಭಾವಿಸಲ್ಲ. ಭಾರಿ ದೊಡ್ಡ ಹೋರಾಟವನ್ನು ಕೊಟ್ಟಿದ್ದೀವಿ. ನಂತರ ದಿನಗಳಲ್ಲಿ ಅದ್ರ ಬಗ್ಗೆ ನಾವು ರಿವ್ಯೂ ಇಟ್ಕೊಂಡು ಅದರ ಆತ್ಮವಿಮರ್ಶೆ ಮಾಡಿಕೊಂಡು ಪಾರ್ಟಿಯನ್ನು ಸಂಘಟನೆ ಮಾಡುವಂಥ ದೊಡ್ಡ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ.
ಈಗ ಚಾಮರಾಜನಗರದಲ್ಲಿ ಆಗಿತ್ತು.